Snow Music Studio.
Bharat ಮಾತಾ ಕಿ, ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ಮಲ್ಲೇಶ್ ಬಾಬು ಕಿ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣಗೆ.
ಇಂದು vengasandra ಗ್ರಾಮದಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಮಲ್ಲೇಶ್ ಬಾಬುರವರ ಪರವಾಗಿ ನಾವು ಎಲ್ಲ ಇವತ್ತಿನ ದಿವಸ ನಮ್ಮ ಗ್ರಾಮಸ್ಥರು, ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಮಲ್ಲೇಶ್ ಬಾಬು ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ದೇಶ ಸುಭದ್ರವಾಗಿರ್ಬೇಕಂದ್ರೆ ಮಲ್ಲೇಶ್ ಬಾಬಣ್ಣವರು, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿದ ತಕ್ಷಣ ನಮ್ಮ ದೇಶ ಸುಭದ್ರವಾಗಿರ್ತದೆ ಅಂತ ನಾವೆಲ್ಲ ಬಯಸಿ ಈ ಅಯೋಧ್ಯೆ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಕಟ್ಟಿಸಿದ್ದಕ್ಕೆ ನಾವೆಲ್ಲ ಅವ್ರಿಗೆ ಚಿರಋಣಿಯಾಗಿ ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ.
ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿದ್ದೀವಿ, ಒಟ್ಟಾಗಿ ಸೇರಿದ್ದೀವಿ. ಎಲ್ಲ ಎಲ್ಲ ಈ ಸಲ ಮೋದಿನ ನೋಡಬೇಕು. ಮೋದಿನ ಗಳಿಸಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಆದರೆ ಇನ್ನೊಂದು ಏನು ಅಂದರೆ, ನಮ್ಮ ಇದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಆಗಿರೋದ್ರಿಂದ ನಮ್ಮ ಮೋದಿಯವರು ಮತ್ತೆ ಮೂರನೇ ಸಲ ಪ್ರಧಾನಮಂತ್ರಿ ಆಗೋದಂತ ಗ್ಯಾರಂಟಿ ಅಂತ ನಾವೆಲ್ಲ ಜನ ಎಲ್ಲ ಮಾತಾಡಿಕೊಂಡು ಈ ಸಲ ಕ್ರಮವಾಗಿ ಮೋದಿಗೆ ಓಟ್ ಕೊಡಬೇಕು ಅಂತ ಎಲ್ಲ ನಾವು ಜನರ ಸಹಕಾರ ತಗೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಶಿವಪಾಪ.
ಆ ಗ್ಯಾರಂಟಿಗಳು ಏನು ಉಪಯೋಗಕ್ಕೆ ಬರ್ತಾ ಇಲ್ಲ. ಏನೋ ಸ್ವಲ್ಪ ಕರೆಂಟ್ ಕರೆಂಟ್ ಬಗ್ಗೆ ಮೊದಲು ನಮ್ಮ ಮನೆಯದು ನೂರೈವತ್ತು ರೂಪಾಯಿ ಬರ್ತಾ ಇತ್ತು, ಇವತ್ತು ಸಾವಿರದ ಐನೂರು ರೂಪಾಯಿ ಬರ್ತಾ ಇದೆ. ಏನು ಉಪಯೋಗ? ಉಪಯೋಗ ಏನೂ ಇಲ್ಲ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ಪ್ರತಿ ರೈತನಿಗೂ ನಮಗೆ ಸ ಇದೇ ಸಮಸ್ಯೆ ಆಗೋಗಿದೆ. ಕಾಂಗ್ರೆಸ್ಸಿಂದ ಉಪಯೋಗ ಏನೂ ಆಗ್ತಾ ಇಲ್ಲ. ಆದರೆ ದಯವಿಟ್ಟು ಜನರು ಹೇಳೋದು ನಾನು ಒಂದೇ, ಮೋದಿ ಬಂದರೆ ಇದೆಲ್ಲ ಸ್ವಲ್ಪ ಸರಿ ಸಮಾನ ಎಲ್ಲ ಅನುಕೂಲ ಆಗತ್ತೆ.
ಕೊರೋನಾ ಕೊರೋನಾ ವ್ಯಾಕ್ಸಿನ್ಸ್ ಫ್ರೀಯಾಗಿ ಒಂದು ಯಾವುದೇ ಜಾತಿ ಧರ್ಮ ಭೇದ ಇಲ್ಲದಿರ ಪ್ರತಿಯೊಬ್ಬ ನಾಗರಿಕರಿಗೂ, ಬಡವರಿಗೂ, ಹಿಂದುಳಿದ ವರ್ಗದವ್ರಿಗೂ, ಅಲ್ಪಸಂಖ್ಯಾತರಿಗೂ ಎಲ್ರಿಗೂ ಕೊಟ್ಟಿರೋದು ನರೇಂದ್ರ ಮೋದಿ ಅವರು.
ಎಲ್ಲ ಜನ ಗಮನಿಸಿ ಓಟ್ ಕೊಡಿ.
ಇವತ್ತಿನ ದಿವಸ ರಾಮ ಮಂದಿರ ಇರ್ಬೋದು, ನರೇಂದ್ರ ಮೋದಿ ಅವರು ಮಾಡ್ಕೊಟ್ಟಿದ್ದಾರೆ.
ರಾಹುಲ್ ಗಾಂಧಿ ಕೂಡ ಕೊಟ್ಟಿರೋದು.
ಆ, ರಾಹುಲ್ ಗಾಂಧಿ ಕೊಟ್ಟಿರೋದು ಕೂಡ ಆರ್ಟಿಕಲ್
<laughs>
ದೇಶದಲ್ಲಿ ಎಲ್ರಿಗೂ ಬಡವರಿಗೆಲ್ಲನೂ ಉಚಿತವಾಗಿ ಅಕ್ಕಿ ಅದು ಮೋದಿಯವರಿಗೆ
ತ್ರೀ ಸೆವೆಂಟಿ ತೆಗೆದಿದ್ದಾರೆ. ಬಡವರಿಗೆ ಇವತ್ತಿನ ದಿವಸ ಕೊಡ್ತಾ ಇರೋ ಅಕ್ಕಿ, ಪ್ರತಿ ಮನೆ ಮನೆಗೂ ಫ್ರೀಯಾಗಿ ಕೊಡ್ತಾ ಇರೋ ಅಕ್ಕಿ ನರೇಂದ್ರ ಮೋದಿ ಅವ್ರದ್ದು. ಎಲ್ಲರೂ ಇದನ್ನ ತಿಳ್ಕೊಂಡು ವೋಟ್ ಹಾಕ್ಬೇಕು.
ತಿಳ್ಕೊಂಡು.
ಯಾವ್ದು ಒಳ್ಳೇದು ನೋಡಿ ಓಟ್ ಹಾಕಿ, ಯಾರು ಒಳ್ಳೇದು ಮಾಡ್ತಾ ಇದಾರೆ ನೋಡಿ ಓಟ್ ಹಾಕಿ ದೇಶದಲ್ಲಿ.